ದಿನನಿತ್ಯ ಮಾಡಬೇಕು ಅಭ್ಯಾಸ ಮೂರಕ್ಷರ.
ಎಲ್ಲರಿಗೂ ನಮಸ್ಕಾರ, Amitha's Kitchen and Lifestyle ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಸೇರಾಜೆ ಯಶೋದಕ್ಕನ ಮನೆಯಲ್ಲಿದ್ದೇನೆ. ಇವರು ಸಕಲ ಕಲಾ ವಲ್ಲಭೆ ಅಲ್ಲದಿದ್ದರೂ ಅರ್ಧ ಕಲಾ ವಲ್ಲಭೆ. ಅಂದರೆ ತುಂಬಾ ಚೆನ್ನಾಗಿ ಹಾಡುದು ಇರ್ಬೋದು, ಭಜನೆ, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಪ್ರಾರ್ಥನೆ ಎಲ್ಲ ಕೂಡ ಏನು ಹೇಳಿದ್ರು ನಿದ್ದೆಗಣ್ಣಿಂದ ಎಬ್ಬಿಸಿದ್ರು ಕೂಡ ತಟ್ ಅಂತ ಒಂದು ಪ್ರಾರ್ಥನೆಯನ್ನು ಹೇಳ್ತಾರೆ.
ಪ್ರಾರ್ಥನೆ
ಅಷ್ಟು ಹುಷಾರಿದ್ದಾರೆ ಹಾಡುಗಾರಿಕೆಯಲ್ಲಿ ಎಲ್ಲ. ಇವರು ಹಾ ಕ್ಲಾಸಿಗೆ ಹೋಗಿ ಏನು ಹಾಡು ಕಲ್ತದಲ್ಲ, ಆಟೋಮೆಟಿಕ್ ಆಗಿ ಕಲ್ತಂಥವರು ಅಲ್ಲಕ್ಕ.
ಹ್ಮ್
ಇವರು ಸುಳ್ಯ ತೊಡಿಕಾನ ಕುಂಟುಕಾನ ಮನೆ ಇವ್ರದ್ದು, ತವರು ಮನೆ. ಹಾಗೆ ಇಲ್ಲಿ ಸೇರಾಜೆ ಕುಟುಂಬಕ್ಕೆ ಮದುವೆ ಮಾಡಿಕೊಂಡು ಬಂದಿದ್ದಾರೆ. ಇವರಿಗೆ ಮೂರು ಮಕ್ಕಳು, ಎರಡು ಹೆಣ್ಣು ಒಂದು ಗಂಡು.
ಮೂರು ಮೂರು ಹೆಣ್ಣು ಒಂದು ಗಂಡು, ನಾಲ್ಕು
ಓ, ನಾಲ್ಕು ಮಕ್ಕಳು, ಮೂರು ಹೆಣ್ಣು ಒಂದು ಗಂಡು ಮಗ.
ಗಂಡು.
ಹಾಗೆ ಅಣ್ಣ ಶೇಷಪ್ಪ ಗೌಡ್ರು ಸೇರಾಜೆ ಅವರು ರೂರ
ಎಲ್ಲರಿಗೂ ಪರಿಚಿತರೇ.
ರೂರಲ್ ಬ್ಯಾಂಕಲ್ಲಿ ಪಿಗ್ಮಿ ಕಲೆಕ್ಟರ್. ಹಾಗೆ ಹಾಗೆ ನಾನು ಮತ್ತು ಅಕ್ಕ ಈಗ ಒಂದು ರೆಸಿಪಿ ಮಾಡ್ತೇವೆ. ಅದಂದರೆ ಹಳ್ಳಿ ಸ್ಟೈಲಲ್ಲಿ. ಈಗ ಹಳ್ಳಿಯ ಕೆಲವೊಂದು ಅಡುಗೆ ಎಲ್ಲ ನಶಿಸಿ ಹೋಗುವ ಸಂದರ್ಭದಲ್ಲಿ ನಾನು ನಿಮಗೆ ಅದನ್ನು ಮಾಡಿ ತೋರಿಸ್ತಿದ್ದೇನೆ. ಹಾಗಾದರೆ ಬನ್ನಿ. ಏ ಈಗ ಫಸ್ಟಿಗೆ ನಾವು ಎಂತ ಕೆಸುವಿನ ಎಂತ ರೆಸಿಪಿ ಮಾಡೋದು?
ಫಸ್ಟಿಗೆ ಕೆಸು ಮಾಡೋಣ.
ಹಾಂ, ಕೆಸುವಿದೊಂದು ರೆಸಿಪಿ. ಹಾಗಾದರೆ ಬನ್ನಿ, ಕೆಸುವನ್ನೀಗ ತಗೊಂಡು ಬರುವ.
ಹಾಂ ಹಾಂ
ಅಕ್ಕ, ನನ್ನ ವ್ಯೂವರ್ಸಿಗೆಲ್ಲ ಒಂದು ಹಾಯ್ ಅಥವಾ ನಮಸ್ಕಾರ ಮಾಡಿ.
ಹಾಂ ಹಾಯ್ ಹಾಯ್, ನಮಸ್ತೆ.
ಹ್ಞೂ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ ಹೋಗುವ,
ಹೋಗುವ.
ಕೆಸುವನ್ನು ತಗೊಂಡು ಬರುವ. ಹ್ಞೂ, ಎಲ್ಲಿ ಹೋಗುದು ನೋಡಿ. ಇವರೇ ಸೇರಾಜೆ ಶೇಷಪ್ಪಣ್ಣ, ಯಶೋದಕ್ಕನ ಯಜಮಾನ್ರು. ರೂರಲ್ ಬ್ಯಾಂಕಲ್ಲಿ ಪಿಗ್ಮಿ ಕಲೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅಣ್ಣ ನಮಸ್ಕಾರ ಮಾಡಿ ಒಂದು.
ನಮಸ್ಕಾರ.
ಹಾಂ, ನನ್ನ ವ್ಯೂವರ್ಸಿಗೆಲ್ಲ ಒಂದು ನಮಸ್ಕಾರ. ಹಾಂ, ಎಲ್ಲ ಎರಡು ಥರದ್ದು ಮಾಡಿಕೊಟ್ಟಲ್ಲ.
ಹಾಂ, ಬನ್ನಿ.
ಹಾಂ, ಹ್ಞೂ, ಪೋಯ್. ಈಗ ಬನ್ನಿ ತೋಟಕ್ಕೆ ಹೋಗುವ. ಹಳ್ಳಿ ತೇಳುವಾಗ ನಮಗೆ ಈ ಥರದ ದಾರಿ ಎಲ್ಲ ಸಿಗ್ತದೆ ನೋಡಿ, ಹೀಗೆ ಇರ್ತದೆ. ಆಚೆ ಈಚೆ ಹುಲ್ಲು ಬಂದು ಮಳೆಗಾಲ ಅಂತ ಹೇಳುವಾಗ. ಇದು ನೋಡಿ ಕರಿಕೆಸು.
ಇದೆರಡು ದಂಡು, ಇದೆರಡು ದಂಡು ಕೊಯ್ಯುವನಾ?
ಹಾಂ, ಕೊಯ್ಯುವ.
ಎರಡು ಸಾಕಲ್ಲ?
ಹಾಂ, ಸಾಕು. ಕರಿಕೆಸು ನೋಡಿ. ಇದು ನೋಡಿ ಕರಿಕೆಸು, ನಾವು ನೆಟ್ಟು ಮಾಡುವಂಥ ಕರಿಕೆಸು, ಕಾಟು ಕೆಸು ಅಲ್ಲ. ಕಾಟು ಕೆಸಲ್ಲಿ ತುರಿಕೆ ಜಾಸ್ತಿ, ಇದು ತುರಿಕೆ ಇಲ್ಲ. ಇದೀಗ ಕರಿಕೆಸು ನೋಡಿ.
ಕರಿಗೆಸು ಹ್ಞೂ, ಇದು ಹೊಸಕ್ಕಿ ಊಟಕ್ಕೆ ಆಗಬೇಕು.
ಹಾಂ ಹಾಂ ಹಾಂ, ಹೊಸಕ್ಕಿ ಊಟಕ್ಕೆಲ್ಲ ಕಡ್ಡಾಯವಾಗಿ.
ಹ್ಞೂ, ಹೊಸಕ್ಕಿ ಊಟಕ್ಕೆ ಕಡ್ಡಾಯವಾಗಿ ಆಗಬೇಕು.
ಹ್ಞೂ ಹಾಂ,
ಮತ್ತು ಇದು ಹೆರಿಗೆ ಆಗಿ ಫಸ್ಟಿಗೆ ಇದರನ್ನೇ ಕೊಡುದು ಬಾಣಂತಿಗೆ.
ಹೇಗೆ ಕೊಡೋದು?
ಅದು ಮೆಣಸಲ್ಲಿ ಮಾಡಿ, ಇಲ್ಲಾಂದರೆ ಇದು ಸ್ವಲ್ಪ ಮೆಣಸಿನ ಹುಡಿ ಎಲ್ಲ ಹಾಕಿ ಬೇಯಿಸಿದರೆ ಆಗ್ತದೆ.
ಹಾಂ ಹಾಂ
ಇಲ್ಲಾಂದ್ರೆ ಒಗ್ಗರಣೆ ಇಟ್ಟು ಅದಕ್ಕೆ ಹಾಕಿ ಪುಳಿ ಮುಂಚಿ ಮೆಣಸು ಮುರಿದು ಹಾಕಿ ಕೊಟ್ಟರು ಆಗ್ತದೆ ಬಾಣಂತಿಯರಿಗೆ.
ಹಾಂ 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 ಹಾಂ
ಫಸ್ಟಿಗೆ ಡೆಲಿವರಿ ಆದಾಗ ಅದನ್ನೇ ಕೊಡಬೇಕಂತೆ.
ಹಾಂ,
ಹಾಗೆ
ಅದರದ್ದು ಎಲೆ ಪತ್ರೊಡೆ ಸಹ ಮಾಡ್ಬೋದಲ್ಲ?
ಹಾಂ, ಪತ್ರೊಡೆ ಮಾಡ್ಬೋದು, ಪಲ್ಯ ಮಾಡ್ಬೋದು.
ಪಲ್ಯ, ಓ ನೋಡಿ, ನಾರನ್ನೆಲ್ಲ ಈ ರೀತಿ ತೆಗೆದಿಟ್ಟದ್ದು. ಇದನ್ನು ಕೂಡ ಹಾಗೆ ಕಟ್ ಮಾಡೋದಾ?
ಹಾಗೆ ಕಟ್ ಮಾಡೋದು.
ಹ್ಞೂ ನೋಡಿ, ಕಟ್ ಮಾಡಿ ಆಯಿತು. ಇದನ್ನು ನಾವು
ಎಂಟು ಮೆಣಸು, ಒಂದು
ಹಾಂ ಹಾಂ ಎಂಟು ಮೆಣಸು, ಹತ್ತು ಹ್ಞೂ ಹಾಂ ಹತ್ತು ಮೆಂತೆಕಾಳು.
ಒಂದು ಹತ್ತು ಹ್ಞೂ ಕೊತ್ತಂಬರಿ,
ಹ್ಞೂ ತೋರಿಸಿ ಎಷ್ಟು? ಒಂದು ಎರಡು ಟೀ ಸ್ಪೂನು.
ಹಾಂ,
ಹ್ಞೂ
ಜೀರಿಗೆ.
ಒಂದು ಟೀ ಸ್ಪೂನು.
ಇದಕ್ಕೆಲ್ಲ ತುಂಬ ಇದೆಲ್ಲ ಇಲ್ಲ ಖರ್ಚು ಎಲ್ಲ, ಅದು ಹೇಗಾದರೂ ಅದು ಟೇಸ್ಟ್ ಬರ್ತದೆ.
ಹಾಂ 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 ಹ್ಞೂ
ಉಪ್ಪು ಹುಳಿ ಮುಟ್ಟಿದರೆ ಆಯಿತು.
ಹ್ಞೂ ಅದು ಹೌದು. ರಸವಾ?
ಹಾಂ ಹಾಂ, ರಸ
ಹ್ಞೂ ಹ್ಞೂ ಅದೆಷ್ಟು?
ಅದು ಎಷ್ಟು ಅಂತೇಳಿ ಹಾಂ, ಒಂದು ಇಷ್ಟು.
ಹುಳಿ ಸ್ವಲ್ಪ ಜಾಸ್ತಿ ಬೇಕಲ್ಲ? ಹಾಂ ಸರಿ.
ಇದು ಹುಳಿ, ಇದು ಅದು ಮಿಕ್ಸಿಯಲ್ಲೆಲ್ಲ ಇದು ಗಟ್ಟಿ ಉಂಟು, ಅದಕ್ಕೆ ಅದಕ್ಕೆ ನೀರಲ್ಲಿ ಹಾಕಿ ಹಾಕಿದ್ದು.
ಹ್ಞೂ ಹಾಂ ಸರಿ. ಹ್ಞೂ ನೀರು ಹಾಕಿ ಹಾಕಿ ನಯ ರುಬ್ಬಬೇಕಾ?
ನಯ ರುಬ್ಬಬೇಕು.
ಹಾಂ ಸರಿ.
ತೆಂಗಿನಕಾಯಿ ಬೇಡ.
ತೆಂಗಿನಕಾಯಿ ಇಲ್ಲ, ನಯ ಆಗಬೇಕಲ್ಲ?
ಹ್ಞೂ, ನಯ ಹಾಂ ನಯ ಆಗಬೇಕು, ಆಗಲಿಲ್ಲ.
ಹ್ಞೂ
ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ, ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ. ಜನನದಿಂದ ಮರಣ ತನಕ, ಜನನದಿಂದ ಮರಣ ತನಕ ಪಯಣ ತಿಳಿಸುವ ಅಕ್ಷರ, ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ, ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ. ತಾಯಿ ಗರ್ಭದಿ ಮೊದಲ ಮಗುವಿಗೆ ಜನನ ಮೂರಕ್ಷರ, ತಾಯಿ ಗರ್ಭದಿ ಮೊದಲ ಮಗುವಿಗೆ ಜನನ ಮೂರಕ್ಷರ. ಹುಟ್ಟಿದ ಕೂಸೋ ಗಂಡೋ ಹೆಣ್ಣು ಹುಡುಗ ಮೂರಕ್ಷರ, ಹುಟ್ಟಿದ ಕೂಸೋ ಗಂಡೋ ಹೆಣ್ಣು ಹುಡುಗ ಮೂರಕ್ಷರ. ಅಕ್ಕ ತಂಗಿ ಅಣ್ಣ ತಮ್ಮ ಮಮತೆ ಮೂರಕ್ಷರ, ಅಕ್ಕ ತಂಗಿ ಅಣ್ಣ ತಮ್ಮ ಮಮತೆ ಮೂರಕ್ಷರ, ಸೋದರ ಮೂರಕ್ಷರ, ಸೋದರಿ ಮೂರಕ್ಷರ, ಸೋದರ ಮೂರಕ್ಷರ, ಸೋದರಿ ಮೂರಕ್ಷರ, ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ.
ನಯ ಇಲ್ಲಿ ಮಸಾಲೆ ರುಬ್ಬಿ ಆಯಿತು, ಕಲ್ಲರ್ ಕೂಡ ಚೆನ್ನಾಗಿ ಬಂದಿದೆ. ತುಪ್ಪ ತುಪ್ಪದಲ್ಲಿ ಒಗ್ಗರಣೆ ಮಾಡಿಕೊಳ್ಳುವ. ಸಾಸಿವೆ, ಬೆಳ್ಳುಳ್ಳಿ ಹ್ಞೂ ಎರಡು ಎಸಳು ಬೆಳ್ಳುಳ್ಳಿ, ಮಾಡಿದ ಒಣಮೆಣಸು ಒಂದು.
ಎರಡು. ಒಂದು.
ಇವಾಗ ಮಸಾಲೆಯನ್ನು ಹಾಕಿಕೊಳ್ಳುವ.
ಸಾಕು.
ಬೆಲ್ಲ ರುಚಿಗಾಗುವಷ್ಟು.
ಹಾಂ, ರುಚಿಗೆ ತಕ್ಕಷ್ಟು.
ಹ್ಞೂ ಹ್ಞೂ ಉಪ್ಪು, ಹುಳಿ, ಖಾರ ಎಲ್ಲ ಬ್ಯಾಲೆನ್ಸ್ ಆಗಲಿಕ್ಕೆ ಬೆಲ್ಲ.
ಹಾಂ, ಕಲ್ಲುಪ್ಪು ಮತ್ತೆ ಬೇಕಾದರೆ ಹಾಕುವಳ.
ಹಾಂ ಹಾಂ ಅದೇ ಉಪ್ಪು ಕೂಡ ಮಸಾಲೆಗೆ ಹಾಕಿ ಒಮ್ಮೆ ಚೆನ್ನಾಗಿ ಕುದಿ ಬರಬೇಕಲ್ಲ.
ಹ್ಞೂ, ಕರಿಕೆಸುವಿದು ಆಗಲಿಕ್ಕಿಲ್ಲ.
ಕರಿಕೆಸುವಿದ್ದು. ಹಾಂ ಹಾಂ
ಹಾಂ
ಕರಿಕೆಸುವನ್ನು ಈಗ ಈ ಮಸಾಲೆಗೆ ಹಾಕುದು, ಮತ್ತೆ ಈ ಮಸಾಲೆಯಲ್ಲಿ ಬೇಯಬೇಕಲ್ಲ.
ಹಾಂ ಹಾಂ ಹಾಂ, ಬೇಯಬೇಕು.
ಹಾಂ ಮುಚ್ಚಳ ಅಂತ
ಹಾಂ, ಆಗ್ತಾ ಹ್ಞೂ ಬೆಂದಿದೆ.
ಬೆಂದಿದೆಯಾ?
ಹ್ಞೂ, ಇನ್ನು ಸ ಇನ್ನು ಇನ್ನು ಟೇಸ್ಟ್ ಎಲ್ಲ ಸರಿ ಉಂಟು.
ಟೇಸ್ಟ್ ಹಾಂ
ಇನ್ನು ನೋಡುವ, ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಲಿ.
ಹಾಂ ಇನ್ನು ಸ್ವಲ್ಪ ಗಟ್ಟಿ ಆಗಬೇಕಾ?
ಹಾಂ, ಇನ್ನು ಸ್ವಲ್ಪ ಗಟ್ಟಿಯಾಗಲಿ.
ಹಾಂ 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 ನೋಡಿ ಸ್ನೇಹಿತರೆ, ಯಶೋದಕ್ಕ ಮಾಡಿದ ಕರಿಕೆಸುವಿನ ದಂಡಿನ ಗೊಜ್ಜು ಇಲ್ಲ ಪುಳಿ ಮುಂಚಿ ರೆಡಿಯಾಗಿದೆ.
ಹ್ಞೂ.
ತುಂಬಾ ಸೊಗಸಾಗಿ ತುಂಬಾ ರುಚಿಕರವಾಗಿ ಬಂದಿದೆ. ನಿಮ್ಮಲ್ಲಿ ಕರಿಕೆಸುವು ಇದ್ದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ. ನಾಳಿನ ವ್ಲಾಗ್ ಅಥವಾ ರೆಸಿಪಿ.